ಎಲ್ಲರಿಗೂ ನಮಸ್ಕಾರ. ಒಂದು ಗೊಂದಲ ಏನು ಅಂದರೆ, ನಮ್ಮ ಜನಕ್ಕೆ ಆತ್ಮ ಅನ್ನೋದು ಈಗ ಪ್ರೇತಾತ್ಮಕ್ಕೂ ಆತ್ಮಕ್ಕೂ ವ್ಯತ್ಯಾಸ ಗೊತ್ತಿಲ್ಲ. ಸೊ ಹಾಗೆ ಆತ್ಮ ಬಂದು ನನ್ನನ್ನು ಪಿಶಾಚಿಯಾಗಿ ಕಾಡ್ತಾ ಇದೆ, ನನ್ನ ದೇಹದೊಳಗೆ ಸೇರಿಕೊಳ್ಳುತ್ತೆ, ನಮ್ಮನ್ನು ಹಿಂಸೆ ಕೊಡುತ್ತೆ, ನಾವು ಜೀವ ಇರೋದಕ್ಕೂ ಆಗದೆ ಬಿಡೋದಕ್ಕೂ ಆಗದೆ ನಮ್ಗೆ ಆ ಥರ ಮಾಡುತ್ತೆ, ಯಾರೋ ಮಾಟ ಮಾಡಿಸಿರ್ತಾರೆ, ನಮಗೆ ಪಿಶಾಚಿ ಬಿಟ್ಟಿದ್ದಾರೆ, ಹಾಗೆ ಹೀಗೆ ಅಂತ ಎಲ್ಲ ತಿಳ್ಕೊತಾರೆ. ಸೊ ಅದಕ್ಕೆ ಒಂದು ಉತ್ತರ ಇಲ್ಲಿದೆ ಭಗವದ್ಗೀತೆಯಲ್ಲಿ. ಆತ್ಮ ಅಂದರೆ ಏನು, ಪರಮ ಮತ್ತು ಪಿಶಾಚಿ ಅಂದರೆ ಏನು ಅಂತ ವ್ಯತ್ಯಾಸ ಹೇಳ್ಬಿಡ್ತೀನಿ. ಆತ್ಮ ಅಂದರೆ ಶಾಂತಿಯಾಗಿ ಮತ್ತು ಯಾರಿಗೂ ತೊಂದರೆ ಕೊಡದೆ ತನ್ನ ದೇಹ ನಶಿಸುವ ಕಾಲದಲ್ಲಿ ಅದು ದೇಹ ದೇಹದಿಂದ ಬೇರೆ ಬೇರ್ಪಟ್ಟಾಗ ಅದು ಅಂತರ್ಜ್ಯೋತಿಯಾಗಿ ಅದು ದೇವರಲ್ಲಿ ಲೀನವಾಗುತ್ತೆ, ಅಥವಾ ಮೋಕ್ಷ ಮೋಕ್ಷ ಸಿಕ್ಕಿದ್ರೆ ದೇವರಲ್ಲಿ ಲೀನವಾಗುತ್ತೆ, ಅಥವಾ ಇಲ್ಲ ಅಂದರೆ ಅದು ಸಾಯೋದು ಇಲ್ಲ. ಆತ್ಮ ಆ ಆತ್ಮ ಪವಿತ್ರವಾಗಿರುತ್ತೆ. ಆತ್ಮ ಮತ್ತೆ ಬಟ್ಟೆ ಬಿಚ್ಚಿದಾಗೆ ದೇಹವನ್ನು ಬಿಟ್ಟು ಬೇರೆ ದೇಹವನ್ನು ಸೇರಿಕೊಳ್ಳುತ್ತೆ, ಅಂದರೆ ಮತ್ತೆ ಹುಟ್ಟುತ್ತೆ, ಯಾರಲ್ಲೂ ಸೇರಿಕೊಳ್ಳಲ್ಲ, ಅದು ಯಾರಿಗೂ ತೊಂದರೆ ಕೊಡಲ್ಲ. ಆ ಥರ ಆತ್ಮಗಳಂದರೆ ತುಂಬ ವಯಸ್ಸಾಗಿ ಅವರು ಯಾರಿಗೂ ಯಾವುದೇ ಕೇಡನ್ನು ಬಯಸದೆ ಅವರು ಶಾಂತಿಯಾಗಿ ಸಹಜ ಮರಣ ಹೊಂದ್ ಹೊಂದಿ ಅವರು ತೃಪ್ತಿಯಾಗಿದ್ದರೆ ಅವರ ಅವರೆಲ್ಲ ಏನೂ ಆಗೋದಿಲ್ಲ, ಆ ಆತ್ಮ ಎಲ್ಲ. ಆದರೆ ಕೆಟ್ಟ ನೀಚ ಜನಗಳಿಂದ ನೀಚ ಜನಗಳು ಸತ್ತರೆ ಮತ್ತು ಆಸೆ ಇಟ್ಕೊಂಡು ಸತ್ತರೆ ಮತ್ತು ಅಂತರ್ಪಿಶಾಚಿಯಾಗಿ ಅಲಿತಾ ಇರ್ತಾರೆ ಅಂತ ಹೇಳ್ತಾರೆ. ಅಂದರೆ ರೋಡಲ್ಲಿ ಆಕ್ಸಿಡೆಂಟ್ ಆಗಿ ಅವರೇ ಸೂಸೈಡ್ ಮಾಡಿಕೊಂಡು ಆ ಥರ ಅವರೇ ಪ್ರಾಣ ಕಳ್ಕೊಂಡ್ರೆ ಅವರು ಆಸೆ ತೀರದೆ ಅವರು ಪಿಶಾಚಿಯಾಗಿ ಅಲಿತಾ ಇರ್ತಾರೆ. ಅಂಥವರು ಅಂಥವ್ರಿಗೆ ತಂತ್ರ ಪ್ರಯೋಗದಿಂದ ಇನ್ನೊಬ್ರಿಗೆ ಆತ್ಮನ ಬರೆಸೋದಾಗಿರ್ಬೋದು, ಅಥವಾ ಅವರು ಸತ್ತಂಥ ಜಾಗದಲ್ಲಿ ಅವರು ಇದ್ದು ವಾಸವಿದ್ದಂಥ ಜಾಗದಲ್ಲಿ ಅವ್ರಿಗೆ ಮೋಹ ಇದ್ದರೆ, ಅವ್ರಿಗೆ ಆಸೆ ಇದ್ದರೆ ಅವರು ಅಂಥವರು ಅಂತರ್ಪಿಶಾಚಿಯಲ್ಲಿ ಅಂತರ್ಪಿಶಾಚಿಯಾಗಿ ಅಲ್ಲೇ ಅಲಿತಾ ಇರ್ತಾರೆ. ಸೊ ಅಂಥವರು ಬೇರೆಯವ್ರಿಗೆ ತೊಂದರೆ ಕೊಡೋದಾಗಿರ್ಬೋದು, ಅದೆಲ್ಲ ಬರುತ್ತೆ ಅವ್ರಿಗೆ. ಯಾಕಂದರೆ ಅವರಿಗೆ ಆ ಆತ್ಮದ ಕಾಲ ಸಮೀಪ ಆಗಲಿಲ್ಲ ಅಂದರೆ ಅವರು ಶಾಂತಿಯಾಗಲಿ ಕೂಡ ಅವರು ಬೇರೆ ಸ್ವ ಸ್ವರ್ಗಲೋಕದಲ್ಲೂ ಕೂಡ ಅವರು ಸೇರಿಸ್ಕೊಳ್ಳಲ್ಲ. ಆ ಆತ್ಮ ಆ ಆತ್ಮಕ್ಕೆ ಕಾಲ ಮುಗಿಬೇಕು. ಯಾಕಂದರೆ ದೇಹ ಅವನು ಯಾ ಹೆಂಗೆ ಸತ್ರೂ ಅವನ ಕಾಲ ಮುಗೀತು ಅಂತಲೇ ಅಂದ್ಕೊಳ್ತಾರೆ ಜನ. ಆದರೆ ಆತ್ಮಕ್ಕೆ ಕೊನೆ ಇರಲ್ಲ ಅಲ್ವಾ? ಸೊ ಅದು ಮೋಹದಿಂದ, ಅದೊಂದು ಯಾವುದಾದ್ರೂ ಒಂದು ದ್ವೇಷದಿಂದನೋ ಅಥವಾ ಬೇರೆ ಇನ್ಯಾವುದರಿಂದನೋ ಸತ್ತರೆ ಆ ಆತ್ಮ ಅಂತರ್ಪಿಶಾಚಿಯಾಗಿ ಅಲಿತಾ ಇರುತ್ತೆ. ಸೊ ಈ ಆತ್ಮ ಅಂತರ್ಪಿಶಾಚಿಯಾಗಿ ಅಲಿಯೋ ಆತ್ಮ ಅದು ನಮಗೆ ಬೇಡದೇ ಇರೋದು. ಆದರೆ ಜನ ಏನಂತಾರೆ ಗೊತ್ತಾ, ಸಹಜವಾಗಿ ಸತ್ತರೂ ಕೂಡ, ಒಳ್ಳೆಯ ಮನುಷ್ಯರು ಸತ್ತರು, ಸಹಜವಾಗಿ ಸತ್ತರೂ ಸಹ ಅವರು ಇವ್ರಿಗೇನಾದರೂ ತೊಂದರೆ ಆಗ್ತಿದೆ ಅಂದರೆ ಆ ಸತ್ತವ್ರ ಮೇಲೆ ಹಾಕ್ಬಿಡ್ತಾರೆ. ಎಂಥ ಜನ ಇರ್ತಾರೆ ಗೊತ್ತಾ? ನಮ್ಗೇನಾದ್ರು ತೊಂದರೆ, ಈಗ ನಮ್ಗೆ ಹುಷಾರಿಲ್ಲ, ನಮಗೆ ಪದೇ ಪದೇ ಹುಷಾರಿಲ್ಲ ಅಂದರೆ ಓ ಈ ಇಲ್ಲಿ ಇವ್ರು ಸತ್ತೋದ್ರು, ಈ ಆತ್ಮನೇ ನಮ್ಗೆ ಹಿಂಸೆ ಕೊಡ್ತೈತೆ ಅಂತ. ಇನ್ನೂ ಕಲರ್ ಕಲರಾಗಿ ಕತೆ ಕಟ್ಟೋರು ಹೆಂಗಿರ್ತಾರೆ ಗೊತ್ತಾ? ಅವರು ಸಂಬಂಧಿಕರೇ ಆಗಲಿ ಬೇರೆಯೊಬ್ಬರೇ ಆಗಲಿ, ಯಾರು ಸತ್ತರೂ ಕೂಡ ಮನೆ ಪಕ್ಕದಲ್ಲಿದ್ದರು, ಎದುರುಗಡೆ ಮನೇಲಿದ್ದರು, ಅಥವಾ ಇನ್ನೊಂದು ಕಡೆ ಇದ್ದರು, ಮತ್ತೊಂದು ಕಡೆ ಇದ್ರೂ, ಓ ನನಗೆ ಇವರೇ ತೊಂದರೆ ಕೊಡ್ತಾ ಇರೋದು ಅಂತ ಅವರೇ ಡಿಸೈಡ್ ಸೆಲ್ಫ್ ಡಿಫ್ ಸೆಲ್ಫ್ ಡಿಸೈಡ್ ಮಾಡ್ಕೊಂಡು ಬಿಡ್ತಾರೆ ಅವರೇ. ಬೇರೆ ಅವ್ರು ಯಾರೂ ಹೇಳೋದು ಬೇಕಾಗಿಲ್ಲ, ಕೇಳೋದು ಬೇಕಾಗಿಲ್ಲ, ಅವರೇ ಡಿಸೈಡ್ ಮಾಡ್ಕೊಂಡು ಬಿಡ್ತಾವ್ರೆ ಇವರೇ ನಮಗೆ ತೊಂದರೆ ಕೊಡ್ತಾರೆ ಅಂತ. ಸೊ ಆಗಲ್ಲ.
ನೋಡಿ, ನಾನು ಶ್ರೀಮದ್ ಭಗವದ್ಗೀತೆ ತೊಗೊಂಡಿದ್ದೀನಿ, ಸಾಧಾರಣ ತಾತ್ಪರ್ಯ ಸಹಿತ. ಈ ಬುಕ್ಕು ಐವತ್ತು ರೂಪಾಯಿ ಆಗುತ್ತೆ ಅಷ್ಟೇ. ಇದು ಐವತ್ತು ರೂಪಾಯಿ ಬುಕ್ಕು ನಿಮ್ಗೆ ಎಲ್ಲಿ ಬೇಕಾದ್ರೂ ಸಿಗುತ್ತೆ. ನಾನು ಗೋರಖ್ಪುರ ಅವರ ಬುಕ್ಕನ್ನು ತೊಗೊಂಡಿದ್ದೀನಿ. ಈ ಗೋರಖ್ ಅವರು ನೀವು ವೆಬ್ಸೈಟ್ಗೆ ಹೋದರೆ ನಿಮಗೆ ಎಲ್ಲ ರೀತಿ ರಾಮಾಯಣ, ಭಾರತ, ಭಗವದ್ಗೀತೆ ಎಲ್ಲವೂ ಸಿಗುತ್ತೆ. ಸೊ ಇವಾಗ ಆತ್ಮ ಅಂದರೆ ಹೇಗಿರುತ್ತೆ, ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಭಗವದ್ಗೀತೆಯಲ್ಲಿ ಭಗವಂತ ಶ್ರೀಕೃಷ್ಣ ಹೇಳಿದ್ದಾನೆ. ಅದನ್ನು ನಿಮಗೆ ತೋರಿಸ್ತೀನಿ. ಭಗವದ್ಗೀತೆಯಲ್ಲಿ ಎರಡನೇ ಅಧ್ಯಾಯ ನೀವು ತಗೊಂಡ್ರೆ, ಎರಡನೇ ಅಧ್ಯಾಯ ತೋರಿಸ್ತೀನಿ ನಿಮಗೆ ರೀ. ಶ್ರೀಮದ್ ಭಗವದ್ಗೀತೆಯಲ್ಲಿ ಎರಡನೇ ಅಧ್ಯಾಯ ಸಾಂಖ್ಯಯೋಗ. ಸೊ ಇದರಲ್ಲಿ ನಿಮ್ಗೆ ಗೊತ್ತು, ಇದರಲ್ಲಿ ತೋರಿಸ್ತೀನಿ ರೀ ನಿಮಗೆ ಶ್ಲೋಕ ಸಹಿತ ತಾತ್ಪರ್ಯ ಸಹಿತ ನಾನು ನಿಮಗೆ ತೋರಿಸ್ತೀನಿ. ಅಂದರೆ ಇಲ್ಲಿ ನೋಡಿ, ನೀವು ಇಪ್ಪತ್ತೊಂದನೇ ಶ್ಲೋಕ, ಎರಡನೇ ಅಧ್ಯಾಯ ಇಪ್ಪತ್ತೊಂದನೇ ಶ್ಲೋಕ ನೋಡಿ ನೋಡಿ ವೇದಾವಿನಾಶಿನಂ ನಿತ್ಯಂ ಯ ಏನಮಜಮವ್ಯಯಂ ಕಥಂ ಸ ಪುರುಷಃ ಪಾರ್ಥಕಂ ಘಾತಯತಿ ಹಂತಿಕಂ. ಅಂದರೆ ಹೇ ಪಾರ್ಥ, ಈ ಆತ್ಮನನ್ನು ನಾಶರಹಿತನೂ ನಿತ್ಯನೂ ಅಜನ್ಮನು ಮತ್ತು ಅವ್ಯಯನೆಂದು ತಿಳಿಯುವ ಪುರುಷನು ಯಾರನ್ನಾದರೂ ಹೇಗೆ ಕೊಲ್ಲಿಸುತ್ತಾನೆ ಅಥವಾ ಯಾರನ್ನು ಹೇಗೆ ಕೊಲ್ಲುತ್ತಾನೆ? ಸೊ ಇದು ನಿಮಗೆ ಅರ್ಥ ಆಯ್ತಲ್ಲ. ಹೇ ಪಾರ್ಥ, ಈ ಆತ್ಮನನ್ನು ನಾಶರಹಿತನು ಅಂದರೆ ಅವನು ನಾಶ ಆಗದೇ ಇರೋನು, ನಿತ್ಯನು ಅಂದರೆ ಯಾವಾಗಲೂ ಇರುವಂಥವನು, ಅಜನ್ಮನು ಅಂದರೆ ಮತ್ತೆ ಜನ್ಮ ಇಲ್ಲದವನು, ಮತ್ತು ಅವ್ಯಯನು ಎಂದು ತಿಳಿಯುವ ಪುರುಷನು ಯಾರನ್ನಾದರೂ ಹೇಗೆ ಕೊಲ್ ಕೊಲ್ಲಿಸುತ್ತಾ ಕೊಲ್ಲಿಸುತ್ತಾನೆ ಅಥವಾ ಯಾರನ್ನು ಹೇಗೆ ಕೊಲ್ಲುತ್ತಾನೆ ಅಂತ ಅನ್ನೋದು ಅದು ನಿಮ್ಗೆ ಅರ್ಥ ಆಗುತ್ತೆ. ನಿಮಗೆ ಕನ್ನಡ ಬರುತ್ತೆ ಅಂದರೆ ನಿಮಗೆ ಇದು ಅರ್ಥ ಆಗುತ್ತೆ ಶ್ಲೋಕ. ಮತ್ತು ಆತ್ಮ ಹೇಗಿರ್ತಾನೆ ಅಂದರೆ ಇಲ್ಲಿ ಕೊಟ್ಟಿರ್ತಾರೆ ನೋಡಿ, ಇಪ್ಪತ್ತ ಮೂರನೇ ಶ್ಲೋಕ. ನೈನಂ ಚಿಂದಂತಿ ಶಸ್ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಯತಿ ಮಾರುತಃ. ಈ ಆತ್ಮವನ್ನು ಶಸ್ತ್ರವನ್ನು ಶಸ್ತ್ರಗಳು ಕತ್ತಿರಸ ಕತ್ತರಿಸಲಾರವು, ಇದನ್ನು ಬೆಂಕಿಯು ಸುಡಲಾರದು, ಇದನ್ನು ನೀರು ತೋಯಿಸಲಾರದು ಮತ್ತು ಗಾಳಿಯು ಒಣಗಿಸಲಾರದು. ಸೊ ಈ ಆತ್ಮ ಅಂದರೆ ಯಾವುದೇ ಶಸ್ತ್ರಗಳಿಂದ ಕತ್ತರಿಸೋದಕ್ಕಾಗೋಲ್ಲ, ಬೆಂಕಿಯಲ್ಲಿ ಸುಡೋಕ್ಕೂ ಆಗಲ್ಲ, ನೀರಿನಲ್ಲಿ ನೆನೆಸೋಕ್ಕೂ ಆಗಲ್ಲ, ಗಾಳಿಯಲ್ಲಿ ಒಣ ಒಣಗಿಸೋದಕ್ಕೂ ಆಗೋದಿಲ್ಲ. ನೋಡಿ ಇಪ್ಪತ್ನಾಲ್ಕನೇ ಶ್ಲೋಕ ಹಾಗೆ ನೋಡಿ. ಏಕೆಂದರೆ ಈ ಆತ್ಮವು ಕತ್ತಿರಸ ಕತ್ತರಿಸಲಾಗದ, ಸುಡಲಾರದ, ನೆನೆಯದ ಮತ್ತು ನಿಸ್ಸಂದೇಹವಾಗಿ ಒಣಗಿಸಲಾ ಒಣಗಿಸಲಾರದ್ದಾಗಿದೆ. ಹಾಗೆಯೇ ಈ ಆತ್ಮನು ನಿತ್ಯ, ಸರ್ವವ್ಯಾಪಿ, ಅಚಲ ಸ್ಥಿರವಾಗಿರುವ ಅಚಲ ಸ್ಥಿರವಾಗಿರುವ ಸನಾತನವಾಗಿದೆ. ಸೊ ಇದು ಆಯಿತಾ. ನೋಡಿ ಇಲ್ಲಿ ನಿಮಗೆ ಇದು ಹತ್ತೊಂಬತ್ತನೇ ಶ್ಲೋಕ ನೀವು ನೀವು ನೋಡಿದ್ರೆ, ಯ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತೋ ನಾಯಂ ಹಂತಿನ ಹನ್ಯತೆ. ಅಂದರೆ ಈ ಆತ್ಮನನ್ನು ಕೊಲ್ ಕೊಲ್ಲುವವನೆಂದು ತಿಳಿಯುವವನು ಹಾಗೂ ಇವನು ಸತ್ತವನೆಂದು ತಿಳಿಯುವವನು ಇಬ್ ಇವರಿಬ್ಬರೂ ತಿಳಿದವರಲ್ಲ. ಏಕೆಂದರೆ ಈ ಆತ್ಮನು ವಾಸ್ತವವಾಗಿ ಯಾರನ್ನೂ ಕೊಲ್ಲುವುದಿಲ್ಲ ಮತ್ತು ಯಾರಿಂದಲೂ ಸಾಯುವುದಿಲ್ಲ. ಸೊ ಇಲ್ಲಿ ನೋಡಿ, ಹಾಗೆ ಕೆಳಗಡೆ ಇಪ್ಪತ್ತನೇ ಶ್ಲೋಕ. ಈ ಆತ್ಮನು ಎಂದೂ ಹುಟ್ಟುವುದಿಲ್ಲ, ಸಾಯುವುದೂ ಇಲ್ಲ, ಹಾಗೆ ಒಮ್ಮೆ ಉತ್ಪತ್ತಿಯಾಗಿ ಮತ್ತೆ ಇರುತ್ತಾನೆ ಎಂಬುದೂ ಇಲ್ಲ. ಏಕೆಂದರೆ ಇವನು ಜನ್ಮರಹಿತನು, ನಿತ್ಯನು, ಸನಾತನನು ಮತ್ತು ಪುರಾತನನೂ ಆಗಿದ್ದಾನೆ. ಶರೀರವು ನಾಶವಾಗ ನಾಶವಾದರೂ ಇವನು ನಾಶವಾಗುವುದಿಲ್ಲ. ಅಂದರೆ ಮೋಕ್ಷಕ್ಕೆ ಹೋಗಿರುವಂಥ, ಮೋಕ್ಷ ಗಳಿಸಿರುವಂಥ ಆತ್ಮ ಇದು ಯಾವತ್ತೂ ಸಾಯುವುದಿಲ್ಲ, ಮತ್ತೆ ಹುಟ್ಟೋದಿಲ್ಲ ಅಂತ. ಸೊ ಇದು ನಿಮಗೆ ಅರ್ಥ ಆಗಿದೆ ಅಂದ್ಕೊತೀನಿ. ಇಲ್ಲೇ ನಿಮಗೆ ಇನ್ನೊಂದು ಕೊಟ್ಟಿದ್ದಾರೆ ನೋಡಿ, ಇಪ್ಪತ್ತೆರಡನೇ ಶ್ಲೋಕ ನೋಡಿ. ಮನುಷ್ಯನು ಹಳೆ ಹಳೆಯ ವಸ್ತ್ರಗಳನ್ನು ಬಿಸುಟು ಬೇರೆ ಹೊಸ ವಸ್ತ್ರಗಳನ್ನು ಧರಿಸುವಂತೆಯೇ ಜೀವಾತ್ಮನು ಹಳೆಯ ಶರೀರಗಳನ್ನು ಬಿಸುಟು ಬೇರೆ ಹೊಸ ಶರೀರಗಳನ್ನು ಪಡೆಯುತ್ತಾನೆ. ಅಂದರೆ ಶಾಂತಿಯಿಂದ ಸತ್ತವರು ಸ್ವರ್ಗವ್ಯಾಪಿಯಾದವರು ಮತ್ತೆ ಹುಟ್ಟುತ್ತಾರೆ ಅನ್ನೋದಕ್ಕೆ ಇದು ನಿಮಗೊಂದು ಸಾಕ್ಷಿ. ಭಗವದ್ಗೀತೆ ಓದಿದ್ರೆ ಎಲ್ಲವೂ ಅರ್ಥವಾಗುತ್ತೆ. ಅದಕ್ಕೆ ನಾನು ನಿಮಗೆ ಭಗವದ್ಗೀತೆ ಓದಿ ಅಂತ ಹೇಳೋದು. ಆತ್ಮ ಇದೆಲ್ಲ ಗೊತ್ತಾಗುತ್ತೆ. ಎಲ್ಲವನ್ನು ಭಗವಂತನೇ ನಿಯಂತ್ರಣ ಮಾಡೋದ್ರಿಂದ ನಮಗೆ ಬೇರೆ ಬೇರೆ ಶಕ್ತಿಗಳ, ಬೇರೆ ತಂತ್ರಶಕ್ತಿಗಳ ಮೇಲೆ ಭಯ ಇರಬಾರ್ದು. ಭಗವದ್ಗೀತೆ ಓದಿದ್ರೆ ನಿಮಗಿದು ಅರ್ಥವಾಗುತ್ತೆ. ಸಾಧಾರಣವಾಗಿ ಎಲ್ಲ ಜನರು ಈಗ ಸ್ವಲ್ಪ ನಾಲೆಜ್ ಇದ್ದವರೆಲ್ಲ ಬರೀ ಇದನ್ನೇ ಯೋಚನೆ ಮಾಡ್ತಾರೆ. ಆತ್ಮ ಈಗ ಸತ್ತೋದ್ರು, ನಾವು ತುಂಬ ಆಸೆಪಟ್ಟು ನಮ್ಗೆ ಸತ್ತೋದ್ರು ಹಾಗೆ ಹೀಗೆ ಅವರು ನಮಗೇನು ಇದು ಮಾಡ್ತಾರೋ, ಅಥವಾ ನಾನು ಅವ್ರಿಗೆ ತೊಂದರೆ ಕೊಟ್ಟಿದ್ದೆ ಅವರು ನಮ್ಗೆ ತೊಂದರೆ ಕೊಡ್ತಾರೋ, ಅದೆಲ್ಲ. ಸೊ ಅದೆಲ್ಲ ಏನು ಚಿಂತೆ ಮಾಡೋಕ್ಕೆ ಹೋಗಬೇಡ್ರಿ. ನಾವು ಇದನ್ನೇ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಭಗವಂತ ಆತ್ಮನನ್ನು ಹೇಗೆ ಮೋಕ್ಷಕ್ಕೂ ಕರ್ಕೊಂಡು ಹೋಗ್ತಾನೆ ಅಥವಾ ಸ್ವರ್ಗ ಸ್ವರ್ಗದಲ್ಲೂ ಇರಿಸ್ತಾನೆ ಅನ್ನೋದು ಗೊತ್ತಾಗುತ್ತೆ. ಸ್ವರ್ಗದಲ್ಲಿದ್ದವರು ಮತ್ತೆ ಹುಟ್ಟುತ್ತಾರೆ, ಅವರು ಬೇರೆ ಬಟ್ಟೆ ಧರಿಸೋ, ನಾವು ಹೇಗೆ ಬೇರೆ ಬಟ್ಟೆ ಹಾಕ್ತೀವೋ, ಬಟ್ಟೆ ಬಿಚ್ಚಿ ಬೇರೆ ಬಟ್ಟೆ ಹಾಕ್ತೀವೋ ಅದೇ ರೀತಿ ಆತ್ಮ ಕೂಡ ಸ್ವರ್ಗವ್ಯಾಪಿಯಾಗಿರುವಂಥ ಆತ್ಮ ಮತ್ತೆ ಇನ್ನೊಂದು ಜನ್ಮದಲ್ಲಿ, ಅಂದರೆ ಮತ್ತೊಂದು ಇನ್ನು ಇನ್ನೊಂದು ಜನ್ಮವಾಗಿ ಇನ್ನೊಂದು ಮಗುವಿನ ರೂಪದಲ್ಲಿ ಇನ್ನೊಂದು ದೇಹ ಧರಿಸಿ ಹುಟ್ಟುತ್ತಾರೆ. ಆದರೆ ಮೋಕ್ಷಕ್ಕೆ ಇರೋರು, ಮೋಕ್ಷದಲ್ಲಿ ಮೋಕ್ಷ ಹೊಂದಿರೋರು ಅವರು ಮತ್ತೆ ಹುಟ್ಟೋದು ಇಲ್ಲ, ಮತ್ತು ಅವರು ಎಲ್ಲೂ ಇರಲ್ಲ ಅಂತಲೂ ಇಲ್ಲ, ಎಲ್ಲ ಕಡೆಯೂ ಇರ್ತಾರೆ, ಮತ್ತು ಯಾರಿಗೂ ತೊಂದರೆ ಕೊಡೋದಿಲ್ಲ. ಅದಕ್ಕೆ ಭಗವಂತ ಹೇಳಿದಾನಲ್ಲ, ಅವರು ಆ ಆತ್ಮನನ್ನು ನೀರಿನಲ್ಲಿ ಸುಡಕ್ಕೆ ನೀರಿನಲ್ಲಿ ನೆನೆಸೋಕ್ಕೂ ಆಗಲ್ಲ, ಬೆಂಕಿಲಿ ಸುಟ್ಟೋಕ್ಕೂ ಆಗಲ್ಲ, ಕತ್ರಿಲಿ ಕತ್ತರಿಸೋದಕ್ಕೂ ಆಗೋದಿಲ್ಲ, ಗಾಳೀಲಿ ಒಣಗಿಸೋದಕ್ಕೂ ಆಗೋದಿಲ್ಲ. ಸೊ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಯಾವುದೋ ಒಂದು ಪ್ರೇತಾತ್ಮವಾಗಿ ಪಿಶಾಚಿಯಾಗಿ ಅಲಿತಾ ಇರುವಂಥ ಆತ್ಮಗಳು ಅವು ತೊಂದರೆ ಕೊಡ್ತವೇನೋ, ಆದರೆ ಅವು ಸುಮ್ಮನೆ ಸುಮ್ಮನೆ ತೊಂದರೆ ಕೊಡೋದಿಲ್ಲ. ಅವು ಅಂತರ್ಪಿಶಾಚಿಯಾಗಿ ಅಲಿತಾ ಇರ್ತವೆ ಅಷ್ಟೇ ಬಿಟ್ಟರೆ ಅವಕ್ಕೆ ಶಕ್ತಿ ಇರೋದಿಲ್ಲ. ಅವಾಗ ಶಕ್ತಿ ಯಾವಾಗ ಬರುತ್ತೆ ಅಂದರೆ ಕ್ಷುದ್ರ ಪೂಜೆಗಳು, ತಂತ್ರ ಪೂಜೆಗಳು ಅದನ್ನು ಆಹ್ವಾನಿಸಿದಾಗ ಮಾತ್ರ ಅದಕ್ಕೆ ಶಕ್ತಿ ಬರುವಂಥದ್ದು.
ಮತ್ತು ಈ ಒಳ್ಳೆ ಒಳ್ಳೆಯ ಸಜ್ಜನರೆಲ್ಲ ಅವರು ಸತ್ತೋದರೆ ಅವರು ಆತ್ಮ ಕಾಡ್ತಾರೆ ಅಂದರೆ ಅದು ಸುಳ್ಳು. ಭಗವದ್ಗೀತೆಯಲ್ಲಿ ಸಾಕ್ಷಾತ್ ಭಗವಂತನೇ ಹೇಳಿದ್ದಾನೆ, ಆತ್ಮ ಆತ್ಮ ಅನ್ನೋನು ಹೀಗಿರ್ತಾನೆ ಅಂತ. ಅಂದರೆ ನಮಗೆ ಕಾಟ ಕೊಡೋದು ಬಂದು ಆತ್ಮ ಅಲ್ಲ, ಅದು ಪಿಶಾಚಿ ಆ ಲೆಕ್ಕಕ್ಕೆ ಬರುತ್ತೆ. ಆತ್ಮ ಅನ್ನೋದು ಯಾರಿಗೂ ತೊಂದರೆ ಕೊಡೋದಿಲ್ಲ, ಯಾರನ್ನೂ ಕೊಲ್ಲೋದು ಇಲ್ಲ. ಸೊ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸರ್ವಂ ಕೃಷ್ಣ ಅರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.